ಸರ್, ಈ ಕಾಲ ನೋಡಿದರೆ ಈ ಜೀವನದಲ್ಲಿ ಜೀವ ಅಂತ ಏನಿಲ್ಲ. ಓಕೆ, ಬಟ್ ಈ ಮೂವಿ ಸ್ವಲ್ಪ ನೋಡಿಬಿಟ್ಟು ಅದರಲ್ಲಿ ನಿಜವಾಗ್ಲೂ ಡೈರೆಕ್ಟರ್ ಅವರು ಜೀವ ಹಾಕಿದ್ದಾರೆ.
ಬೇರೆ ಬೇರೆ ಕಡೆ ಹೋದಾಗ ಮನೋರಂಜನೆ ಮಾತ್ರ ತಗೊಂಬರ್ತಾರೆ, ಅದರಿಂದ ಕೆಟ್ಟದ್ದು ಆಗ್ಬೋದು, ಒಳ್ಳೆಯದು ಆಗ್ಬೋದು. ಆದರೆ ಈ ಸಿನಿಮಾ ನಿಮಗೆ ಎರಡನ್ನೂ ಕೊಡುತ್ತೆ ಅನ್ನೋದು ನಾನು ದೃಢವಾಗಿ ಹೇಳ್ತೀನಿ.
ನಿಮ್ಮ ಸೂಟ್ ಕೂಡ ಸೂಟ್ ಆಗೋದು ಹೆಚ್ಚು ದೇಶಕ್ಕಲ್ಲ, ಅದು ಪರದೇಶಕ್ಕೆ.
ಖಂಡಿತ ಸರ್, ಹೌದು. ಪ್ರತಿ ಫ್ರೇಮ್ ಅಂದರೆ ಸ್ಟಾರ್ಟಿಂಗು ಸಿನಿಮಾ ಸ್ಟಾರ್ಟ್ ಆಗಿ 2 ಗಂಟೆ 13 ನಿಮಿಷ ಸಿನಿಮಾ ಮುಗಿಯೋವರೆಗೂ ಕಂಪ್ಲೀಟ್ ಪೇಂಟಿಂಗ್ಸ್ಗಳನ್ನೇ ಬಳಸಿದ್ದೀವಿ. ಟೈಟಲ್ ಕಾರ್ಡಲ್ಲೂ ಪೇಂಟಿಂಗ್ಸ್ ಬಳಸಿದ್ದೀವಿ. ಅಂದರೆ ಅಲ್ಲಿ ಅರ್ಪಣೆ ಅವ್ರಿಗೆ ಅಂತಲೇ ನಾವು ಅರ್ಪಿಸಿದ್ದೀವಿ.
ನೀವು ಫಾರಿನಲ್ಲೇ ಇದ್ದವರು ಬೇರೆ ಬೇರೆ ಭಾಷೆಯ ಸಿನಿಮಾ ಎಲ್ಲ ನೋಡ್ತೀರಿ ಅಂತ ಅಂದ್ಕೊಳ್ತೇನೆ.
ಹೌದು ಸರ್.
ಈ ಸಿನಿಮಾ ಇವತ್ತಿನ ಜಗತ್ತಲ್ಲಿ ಈ ಹೊತ್ತಿನಲ್ಲಿ ನಿಮಗೇನು ಅನ್ನಿಸ್ತದೆ? ಈ ಸಿನಿಮಾ ಎಷ್ಟರ ಮಟ್ಟಿಗೆ ಜನರಿಗೆ ರಂಜಿಸ್ಬೋದು? ಯಾಕೆಂದರೆ ಸಿನಿಮಾ ತುಂಬ ಕ್ಲಿಷ್ಟ ಆದರೂ ಕಷ್ಟ.
ಹೌದು.
ಈಗ ಸಬ್ಜೆಕ್ಟನ್ನು ತುಂಬ ಆಳವಾಗಿ, ತುಂಬ ಅದರ ಒಂದು ವ್ಯಕ್ತಿಯ ಮುಖಭಾವದಲ್ಲಿ 10 ಶೇಡನ್ನು ಹೇಳಲಿಕ್ಕೆ ಕೊಡ್ತೇನೆ, ಅಥವಾ ಇನ್ನರ್ ಇಂಟ್ಯೂಷನಲ್ಲಿ ಏನೋ ಒಂದು ಅಭಿವ್ಯಕ್ತಿಸ್ಲಿಕ್ಕೆ ಹೋಗ್ತೇನೆ. ಇವೆಲ್ಲ ಮಾತಿಗೆ ಚಂದ. ಆದರೆ ಅದು ಸಿನಿಮಾ ಆಗಿ, ಪಾತ್ರವಾಗಿ, ಸೀನ್ಗಳಾಗಿ, ಒಂದಕ್ಕೊಂದು ಪೂರ್ಣಿಕೆಯಾಗಿ ಬರುವಾಗ ಅದು ಎಷ್ಟು ಸಂವಹನ ಆಗುತ್ತೆ ಅನ್ನೋದು ಬಹಳ ಮುಖ್ಯ ಸಿನಿಮಾದಲ್ಲಿ. ದೃಶ್ಯ ಮಾಧ್ಯಮದ ಭಾಳ ದೊಡ್ಡ ಪ್ರಶ್ನೆಯೂ ಹೌದು, ಮತ್ತು ಅದು ದೃಶ್ಯ ಮಾಧ್ಯಮದ ಭಾಳ ದೊಡ್ಡ ಆದ್ಯತೆಯೂ ಹೌದು, ಮತ್ತು ದೃಶ್ಯ ಮಾಧ್ಯಮದ ಭಾಳ ದೊಡ್ಡ ಶಕ್ತಿಯೂ ಹೌದು. ನೀವು ಸಿನಿಮಾ ನೋಡ್ತೀರಿ ಅಂತ ಅಂದ್ಕೊಳ್ತೇನೆ.
ಹೌದು ಸರ್.
ನಿಮ್ಮ ಲೆವೆಲ್ನಲ್ಲಿ ಏನು ಅನ್ನಿಸ್ತದೆ ಇದು ಸೂಟು?
ಸರ್, ಈ ಕಾಲ ನೋಡಿದರೆ ಈ ಜೀವನದಲ್ಲಿ ಜೀವ ಅಂತ ಏನಿಲ್ಲ. ಓಕೆ, ಬಟ್ ಈ ಮೂವಿ ಸ್ವಲ್ಪ ನೋಡಿಬಿಟ್ಟು ಅದರಲ್ಲಿ ನಿಜವಾಗ್ಲೂ ಡೈರೆಕ್ಟರ್ ಅವರು ಜೀವ ಹಾಕಿದ್ದಾರೆ ಕಂಪ್ಲೀಟ್. ಆ ಜೀವ ಜೊತೆ ಸ್ವಲ್ಪ ಪ್ರೀತಿನೇ ಹಾಕಿದ್ದಾರೆ ಮೇಲೆ. ಬಟ್ ಇದರಲ್ಲಿ ಕಂಪ್ಲೀಟ್ಲಿ ನಾವು ನವರಸ ಅಂತ ಹೇಳ್ತೀವಿ. ಕಂಪ್ಲೀಟ್ಲಿ ನವರಸ ಮತ್ತು ಎಲ್ಲ ಕ್ಯಾರೆಕ್ಟರ್ಗಳು ಇದರಲ್ಲಿ ಎಷ್ಟು ಮಟ್ಟಕ್ಕೆ ಒಳ್ಳೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಇದು ರಿಯಲಿಸ್ಟಿಕ್ ಫಿಲ್ಮ್ ಅಂತ ನೋಡ್ಬೋದು. ಬಟ್ ನಾನು ತುಂಬ ಫಿಲ್ಮ್ಸ್ ನೋಡಿದ್ದೀನಿ ಕಂಪ್ಲೀಟ್ಲಿ. ಇದು ತುಂಬ ಒಳ್ಳೆ ಫ್ಲೇವರ್ಸ್ ಆಫ್ ಲೈಫ್ ಕೊಡ್ತಾ ಇದ್ದಾರೆ ಸಮಾಜಕ್ಕೆ.
ನೀವು ರಂಗಭೂಮಿಯಿಂದ ಬಂದವರಾದ್ದರಿಂದ ನಿಮಗೆ ಈ ಸಿಂಬಾಲಿಸಮು ಅಥವಾ ಈ ಥರದ ಬದುಕಿನ ಬೇರೆ ಬೇರೆ ಆಫ್ ಆ್ಯಂಡ್ ಆನ್, ಅಂದರೆ ಬಹಿರಂಗ ಬೇರೆ, ಅಂತರಂಗ ಬೇರೆ, ಅಂತರಂಗದ ಆಚೆಯ ಅಂತರ್ಮುಖಿತ್ವ ಬೇರೆ, ಇವೆಲ್ಲ ಇದೆ ಬದುಕಿನ ಒಂದಿಷ್ಟು ಭಾವದ ನೆಲೆಗಳು. ಈ ಸೈಕಲಾಜಿಕಲ್ಲಾಗಿ ಇದನ್ನು ಫ್ರೇಮ್ ಮಾಡಿ ಹೇಳಲಿಕ್ಕೆ ಹೊರಟಾಗ ಅದರ ಅಭಿವ್ಯಕ್ತಿ ಎಷ್ಟು ಶಕ್ತವಾಗಿ ಬಂದಿದೆ ಅಂತ ಅನಿಸ್ತದೆ
ಸರ್? ಆ್ಯಕ್ಚುಲಿ ಬಹಿರಂಗ ಅಂತರಂಗ ಅಂದ್ರಿ, ನಮ್ಮ ರಂಗಭೂಮಿ ತಂಡದ ಹೆಸರು ಕೂಡ ಅಂತರಂಗ ಬಹಿರಂಗ. ಸೊ ಒಟ್ಟಾರೆ ಹೇಳಬೇಕಂದ್ರೆ ಸರ್, ಮನೋವಯ ಏನು ಈಗ ನಾವು ಕಂಟೆಂಟ್ ತೊಗೊಂಡಿದ್ದೀವಿ ಅದು ಎಲ್ಲ ಕಾಲಕ್ಕೂ ಪ್ರಸ್ತುತ ಆಗುತ್ತೆ. ನಾವು ಇದನ್ನು 10 ವರ್ಷದ 50 ವರ್ಷದ ಹಿಂದಕ್ಕೆ ತೊಗೊಂಡೋದ್ರೂ ಪ್ರಸ್ತುತ ಆಗುತ್ತೆ, ಇನ್ನು ಮುಂದಕ್ಕೆ 50 ವರ್ಷಕ್ಕೆ ಮುಂದಕ್ಕೆ ತೊಗೊಂಡೋದ್ರೂ ಅದರ ತೀವ್ರತೆ ಮತ್ತು ಅದರ ಸಾಂದ್ರತೆ ಅಷ್ಟೇ ಇರುತ್ತೆ. ಒಟ್ಟಾರೆಯಾಗಿ ಸಿನಿಮಾ ಎಲ್ಲ ಪಾತ್ರಧಾರಿಗಳು, ನಮ್ಮ ಕಮಲ್ ಸರ್ ಇರ್ಬೋದು, ಪ್ರತಿಯೊಬ್ಬರೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗೇನು ಡೈರೆಕ್ಟರ್ ಎಕ್ಸ್ಪೆಕ್ಟ್ ಮಾಡಿದ್ರೋ ಅದ್ರ ಮಟ್ಟಿಗೆ ನಾವು ಕೊಟ್ಟಿದ್ದೀವಿ ಅಂತ ನಾವು ಭಾವಿಸ್ತೀವಿ. ಪ್ರೇಕ್ಷಕರು ಹೇಗೆ ಅದನ್ನು ರಿಸೀವ್ ಮಾಡ್ಕೋತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಎಲ್ಲದರಲ್ಲೂ ವಿಶೇಷತೆನೇ ಮಾಡ್ಕೊಬಂದಿದ್ದೀವಿ ಸರ್. ಇದರಲ್ಲಿ ವಿಶೇಷತೆ ಶುರುವಿಂದ ಹಿಡಿದು ಎಂಡು ಇದು ಈಗಲೂ ಒಂದು ವಿಶೇಷತೆನೇ ಶುರು ಮಾಡ್ಕೊಬಂದ್ವಿ. ಫಸ್ಟು ಏನು ಸೂಟ್ ಅಂತ ತಗೊಂಡ್ವಿ, ಅದಾದಮೇಲೆ ಒಂದು ಬುಕ್ ಅಂತ ತಗೊಂಡ್ವಿ, ಇದುವರೆಗೂ ಯಾರೂ ಅದನ್ನು ಮಾಡೇ ಇಲ್ಲ ಅಂತ ಭಾವಿಸ್ತೀನಿ.
ಹೌದು,
ಅದಾದಮೇಲೆ ನಾವೇನು ಮಾಡಿದ್ವಿ, ಆಡಿಯೋ ಪ್ರೇಕ್ಷಕರಿಂದ ಒಂದಷ್ಟು ಪ್ರಶ್ನೆಗಳನ್ನು ಹಾಕಿ ಅದು ಕೂಡ ವಿಶೇಷತೆ. ಅದಾದಮೇಲೆ ನಾವು ಏನು ಆ ಬುಕ್ ರಿಲೀಸ್ಗೂ ಪುಟ್ಟಣ್ಣ ಕಣಗಾಲ್ ಇರ್ಬೋದು, ಕಾಶಿನಾಥ್ ಸರ್ ಕೊನೆ ಮೂಮೆಂಟಲ್ಲಿ ನಮ್ಗೆ ಸಿಕ್ಕಂಥದ್ದು ಇರ್ಬೋದು, ಎಲ್ಲವೂ ಪ್ರತಿಯೊಂದು ವಿಶೇಷವಾಗಿಯೇ ವಿಶೇಷತೆಯಿಂದನೇ ಕೂಡ್ಕೊಂಡು ನಮಗೆ ವಿಶೇಷವಾದ ಸಿನಿಮಾ ಆಗಿದೆ ಇದು. ಪ್ರೇಕ್ಷಕರು ಅದನ್ನು ಆ ವಿಶೇಷತೆನ ಹೇಗೆ ನಮಗೆ ಕೊಡ್ತಾರೆ ಅನ್ನೋದು ನಾವು ಕುತೂಹಲವಾಗಿ ಕಾಯ್ತಾ ಇದ್ದೀವಿ ಸರ್. ಎಲ್ಲ ಪ್ರೇಕ್ಷಕರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಹೊಸ ಪ್ರಯತ್ನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕ್ರಿಯಾತ್ಮಕ ನಿರ್ದೇಶಕರು ನಮ್ಮ ಕನ್ನಡ ಸಿನಿಮಾ ಲೋಕಕ್ಕೆ ಬಂದಿದ್ದಾರೆ. ದಯವಿಟ್ಟು ಅವರನ್ನು ಒಂದು ಸಲ ನೀವು ಬಂದು ಆ ಸಿನಿಮಾನ ನೋಡಿ, ಅವರ ಕೆಲಸವನ್ನು ಮೆಚ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ಇಂಥ ಒಂದು ಕ್ರಿಯಾತ್ಮಕ ಅಥವಾ ನಾವೇನಂತೀವಿ ಕಂಟೆಂಟ್ ಸಿನಿಮಾಗಳಿಗೆ ಹೆಚ್ಚು ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಹೋದಾಗ ನಿಮಗೆ ಮನೋರಂಜನೆ ಜೊತೆಯಲ್ಲಿ ಒಂದು ಭಾವನೆ, ಅಂದರೆ ಪ್ರತಿ ಕತೆಗೂ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಈಗ ಏನಾಗಿದೆ ಅಂದರೆ ತುಂಬ ಕಡೆ ಎಂಟರ್ಟೈನ್ಮೆಂಟ್ಗೆ ತುಂಬ ಜಾಗ ಇದೆ, ಎಂಟರ್ಟೈನ್ಮೆಂಟ್ ಜಾಗ ಇದೆ, ಆದರೆ ಆಲೋಚನೆಗೆ ಜಾಗಗಳಿರಲ್ಲ. ಹೋಗ್ತಾರೆ, ಎಂಜಾಯ್ ಮಾಡ್ಕೊತಾರೆ, ಬಂದ್ಬಿಡ್ತಾರೆ. ಯಾವಾಗ ನಮ್ಮ ಆಲೋಚನೆಗಳಿಗೆ ಜಾಗ ಇರುತ್ತೋ ಅಲ್ಲಿ ನಾವು ಸರಿ ದಾರಿನಲ್ಲಿ ನಡಿಬೋದು. ಸೊ ಈ ಸಿನಿಮಾ ಕೂಡ ಹಾಗೇನೆ, ಒಂದು ನಿಮಗೆ ಮನೋರಂಜನೆಯ ಜೊತೆ ಜೊತೆಯಲ್ಲಿ ನಿಮಗೆ ಚಿಂತನೆಗಳನ್ನು ಇದು ಮಾಡುತ್ತೆ.
ಒಂದಿಷ್ಟು ಚಿಂತನೆಯನ್ನು.
ಯಾವಾಗ ಒಬ್ಬ ವ್ಯಕ್ತಿಗೆ ಚಿಂತನೆಗೆ ಒಳಗಡೆ ಆಗ್ತಾನೋ ಆವಾಗ ಅವನು ಸರಿ ದಾರಿಯಲ್ಲಿ ನಡೆಯೋ ಪ್ರಯತ್ನ ಮಾಡ್ತಾನೆ. ಬೇರೆ ಬೇರೆ ಕಡೆ ಹೋದಾಗ ಮನೋರಂಜನೆ ಮಾತ್ರ ತಗೊಂಬರ್ತಾರೆ, ಅದರಿಂದ ಕೆಟ್ಟದ್ದು ಆಗ್ಬೋದು, ಒಳ್ಳೆಯದು ಆಗ್ಬೋದು. ಆದರೆ ಈ ಸಿನಿಮಾ ನಿಮಗೆ ಎರಡನ್ನೂ ಕೊಡುತ್ತೆ ಅನ್ನೋದು ನಾನು ದೃಢವಾಗಿ ಹೇಳ್ತೀನಿ. ಹಾಗೆ ನಮ್ಮ ನಿರ್ದೇಶಕರಾದಂಥ ಭಗತ್ ರಾಜ್ ಅವರಿಗೆ ಶುಭವಾಗಲಿ. ನಮ್ಮ ಮಾಲತಿ ಮೇಡಮ್ ಅವರು ಮೊದಲ ಮೊದಲ ಬಾರಿಗೆ ನಿರ್ಮಾಣ ಮಾಡಿದ್ದಾರೆ, ಅವ್ರಿಗೆ ಒಂದು ಒಳ್ಳೆಯ ಯಶಸ್ಸು ಸಿಗಲಿ. ಹಾಗೂ ನಾವೆಲ್ಲ ಪಾತ್ರಧಾರಿಗಳು ನಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀವಿ, ಶ್ರಮ ವಹಿಸಿ ಮಾಡಿದ್ದೀವಿ, ಶಕ್ತಿ ಮೀರಿ ಮಾಡಿದ್ದೀವಿ. ಸೊ ನಮ್ಮನ್ನೆಲ್ಲ ಬಂದು ನೀವು ಆಶೀರ್ವದಿಸಬೇಕು ಅಂತ ನಮ್ಮ ಕನ್ನಡ ಪ್ರೇಕ್ಷಕರಲ್ಲಿ, ಕರ್ನಾಟಕದ ಪ್ರೇಕ್ಷಕರಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ಸರ್.
ಒಬ್ಬ ಮಹಿಳೆಯಾಗಿ ನಿಮಗೆ ನೀವು ಮುಜುಗರ ಪಡೋದಿಲ್ಲ ಅಂತ ಅಂದ್ಕೊಳ್ತೇನೆ. ನಿಮ್ಮ ಹೆಸರು ಆ ಸಿನಿಮಾದಲ್ಲಿ ಬರುವುದರಿಂದ ಈಗ ಒಂದು ಸಿಂಬಾಲಿಕ್ ಆಗಿ 4 ಎಲಿಮೆಂಟ್ಸನ್ನು ಬಳಸೋದ್ರಲ್ಲಿ ಒಂದು ಕಾಂಡೋಮ್ ಇದೆ.
ಹೌದು.
ಇದು ನಿಮಗೆ ಎಷ್ಟರ ಮಟ್ಟಿಗೆ ಅದು ಹೇಗೆ ಅದನ್ನು ದಕ್ಕಿಸ್ಕೊಳ್ತೀರಿ, ಅರಗಿಸ್ಕೊಳ್ತೀರಿ, ಅಥವಾ ಸಿನಿಮಾದ ಒಳಗಡೆ ಅದು ಎಷ್ಟರ ಮಟ್ಟಿಗೆ ನಿಮ್ಮನ್ನು ನಾಳೆ ಬಂದಾಗ ನಿಮ್ಮ ಹಿತೈಷಿಗಳಿಂದ ಹಿಡಿದು ಸಿನಿಮಾ ನೋಡೋರಿಂದ ಹಿಡಿದು ಅದು ಹೇಗೆ ಅಂದ್ಕೊಳ್ತೀರಿ?
ಸರ್, ಇಲ್ಲಿ ಮುಖ್ಯವಾಗಿ ನಾವು ಅದೊಂದನ್ನೇ ಇಟ್ಕೊಂಡು ನಾವು ಸಿನಿಮಾ ಮಾಡಿಲ್ಲ. ಇದರಲ್ಲಿ ಎಲ್ಲ ಎಲಿಮೆಂಟ್ಸು ಇದೆ. ಅಂದರೆ ಸಿನಿಮಾಗೆ ಏನು ಬೇಕು ಎಲ್ಲ ಎಲಿಮೆಂಟ್ಸ್, ಎಮೋಷನ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಅಥವಾ ಒಂದು ಲವ್ ಇರ್ಬೋದು, ಒಂದು ಎಮೋಷನ್ನು, ಈ ಥರ ಎಲ್ಲ ಎಲಿಮೆಂಟ್ಸು ನಮ್ಮ ಸಿನಿಮಾಗೆ ಏನು ಬೇಕು, ಒಂದು ಸಿನಿಮಾಗೆ ಎಂಟರ್ಟೈನ್ಮೆಂಟ್ ಅಂತ ಏನು ಬೇಕು ಎಲ್ಲ ಎಲಿಮೆಂಟ್ಸು ಇದೆ ಸರ್. ಹಂಗಾಗಿ ನಂಗೆ ಯಾವುದು ಮುಜುಗರ ಅನಿಸಿಲ್ಲ. ಯಾಕಂದರೆ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡಿದ್ದೀನಿ, ಆಗ ಆರ್ಟಿಸ್ಟಾಗೂ ವರ್ಕ್ ಮಾಡಿದ್ದೀನಿ. ಸೊ ಹಂಗಾಗಿ ನನಗೆ ಆ ಥರ ಯಾವುದು ಈ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಅದು ನಿರ್ದೇಶಕರ ಒತ್ತಾಯದ ಮೇರೆಗೆ.
ಇದರಲ್ಲೂ ಒಂದು ಪಾತ್ರ ಮಾಡಿದ್ದೀರಿ ಅಂತ
ಹಾಗಾಗಿ ಈ ಸಿನಿಮಾದಲ್ಲಿ ಹಂಗೆ ಅಸಭ್ಯವಾಗಿರೋ ಅಂಥ ಯಾವುದೂ ಇಲ್ಲ ಸರ್.
ಪೂರ್ಣ ಕುಟುಂಬ ಕೂತು ನೋಡ್ಬೋದು.
ಪೂರ್ಣ ಕುಟುಂಬ ಕೂತ್ಕೊಂಡು ನೋಡುವಂಥ ಒಳ್ಳೆ ಸಿನಿಮಾ ಸರ್.
ಇದರಲ್ಲಿ ಥ್ರಿಲ್ ಅಂತಂದರೆ ಏನಾದರೂ ಮರ್ಡರ್ ಮಿಸ್ಟ್ರಿನೂ ಮಿಕ್ಸ್ ಮಾಡಿದ್ದೀರಾ ಏನು?
ಇಲ್ಲ ಸರ್, ಮರ್ಡರ್ ಏನೂ ಇಲ್ಲ ಸರ್.
ಮರ್ಡರ್ ಅಂತ.
ಹಾಂ, ಬಟ್ ಆ್ಯಕ್ಷನ್ ಓರಿಯೆಂಟೆಡ್ ಆಗಿ ಏನೋ ಸಮಥಿಂಗ್ ಇದೆ ಅಂತ ಅನ್ನಿಸ್ತದೆ.
ಕೊಲೆ, ರಕ್ತಪಾತ ಅದೇ ಸರ್, ಅದೊಂದು ಸಣ್ಣ ಇದು ಚಿಕ್ಕದೊಂದು ಫೈಟ್ ಮಾಡಿಸಿದ್ದೀವಿ. ಅಂತಂದರೆ ಪ್ರತಿಯೊಬ್ಬನು ಆವೇಶಗಳು ಮನುಷ್ಯನಿಗೆ ಅದು ಇದ್ದೇ ಇರುತ್ತೆ. ಇವಾಗ ಎಕ್ಸಾಂಪಲ್ ಯಾರೋ ಒಬ್ರು ಮಾಡಿದಾಗ ಅವನು ಆವೇಶ ಪಟ್ಟರೆ ಏನು ದುಡುಕಿ ಇದನ್ನು ಮಾಡ್ತಾನೆ ಅನ್ನೋದಕ್ಕೆ ಒಂದು ಸಣ್ಣ ದುಡುಕಿದಕ್ಕೆ ತುಂಬ ಸಿನಿಮಾಗಳು ಇತ್ತೀಚೆಗೆ ಬರ್ತಿದೆ ಸರ್.
ಏನು ಅನಾಹುತ ಆಗುತ್ತೆ
ಕೊಲೆ ಆ ಥರದ್ದು, ಈಗ ಅನಿಮಲ್ ಅಂತ ಒಂದು ಸಿನಿಮಾ ಬಂದು ಇದನ್ನು ಮಾಡ್ತು. ಬಟ್ ಆ ಥರದ್ದೆಲ್ಲ ನಾವು ತುಂಬ ಕ್ರೌರ್ಯಗಳನ್ನು ತೋರಿಸಿಲ್ಲ. ಒಂದು ಅದೇ ಒಟ್ಟಾರೆಯಾಗಿ ಹೇಳ್ದಂಗೆ ಮತ್ತು ಆ ಮನುಷ್ಯನ ಆ ಭಾವನೆ ಎಲ್ಲೇ ಮೀರಿ ನಾವು ಎಲ್ಲೂ ಹೋಗಿಲ್ಲ. ಅಂದರೆ ಅವನ ಭಾವನೆ ಒಳಗಡೆ ಯಾಕೆ ನೀವು ಆ ಭಾವನೆಗಳನ್ನು ಇದನ್ನು ಮಾಡ್ತೀರಿ, ಅದನ್ನು ಹೇಳ್ಬಿಡಿ. ಈಗ ಪ್ರೀತಿ ಅಂತ ಈಗ ಸಣ್ಣ ಸಣ್ಣ 7ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಳ ಕೈಲೆಲ್ಲ ಮೊಬೈಲ್ಗಳು ಬಂದ್ಬಿಟ್ಟು ಅವರೆಲ್ಲ ಪ್ರೀತಿ ಪ್ರೇಮ ಅಂತ. ಅದು ಆ್ಯಕ್ಚುಲಿ ಆ ಪ್ರೀತಿ ಅದಲ್ಲ, ಅದು ಪ್ರೀತಿ ಅಂದರೆ ಏನು ಅಂತ ಸುಮಾರು ಜನ ಸೈಕ್ಯಾಟ್ರಿ
ಅಲ್ಲ. ಪ್ರೀತಿ ಅನ್ನೋದು ಇವತ್ತು ದೇಹದ ಮೂಲಕ್ಕೆ ಅಷ್ಟೇ ಸೀಮಿತಗೊಂಡಿದೆ.
ಹಾಂ ಸರ್,
7ನೇ ಕ್ಲಾಸ್ ಓದುವ ರೆಸಿಡೆನ್ಷಿಯಲ್ ಸ್ಕೂಲ್ನ ಹುಡುಗಿ ಕೂಡ ಇವತ್ತು ಪ್ರೆಗ್ನೆಂಟ್ ಆಗ್ತಾ ಇದ್ದಾಳೆ.
ಹೌದೌದು ಸರ್,
ಸಮಾಜ ಭಾಳ ಭಾಳ ಮೇಲ್ಮಟ್ಟದಲ್ಲಿ ವೆಸ್ಟರ್ನೈಸ್ ಆಗ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ.
ನಿಜ ಸರ್, ನಿಜ ನಿಜ,
ನಿಮ್ಮ ಸೂಟ್ ಕೂಡ ಸೂಟ್ ಆಗೋದು ಹೆಚ್ಚು ದೇಶಕ್ಕಲ್ಲ, ಅದು ಪರದೇಶಕ್ಕೆ.
ಖಂಡಿತ ಸರ್, ಹೌದೌದು
ಹಾಗಾಗಿ ಪರದೇಶದ ಇನ್ಫ್ಲೂಯೆನ್ಸು ನಮ್ಮ ದೇಶದ ಮೇಲೆ ಅದರ ಪರಿಣಾಮವನ್ನು ಬಹುಶಃ ಆ ದೃಷ್ಟಿಯಿಂದಲೂ ಈ ಸೂಟನ್ನು ನೋಡ್ಬೋದೇನೋ ಅಂತ ಅನಿಸ್ತದೆ ನನಗೆ, ಗೊತ್ತಿಲ್ಲ, I don't know.
ಹೌದು ಸರ್, ಖಂಡಿತ ಖಂಡಿತ ನಿಜ ಸರ್, ನಿಜ. ನೋಡಿ ಅದೇ ಸರ್, ನೀವು ಹೇಳ್ದಂಗೆ ಆ 7ನೇ ಕ್ಲಾಸ್ ಹುಡುಗಿ ನೋಡಿ ಆ ಪ್ರೀತಿ ಅಂದ್ಕೊಂಡು ಹೋಗ್ತಾಳೆ, ನೆಕ್ಸ್ಟು ಪ್ರೆಗ್ನೆಂಟ್ ಆಗ್ತಾಳೆ. ಅದೇ ಸರ್, ಈ ಆ ಫ್ಲೇವರ್ಗಳು ಹಾಗೆ ಇದೆ ನೋಡಿ. ಫಸ್ಟು ಪ್ರೀತಿ, ಆ ಹೂವು, ನೆಕ್ಸ್ಟು ಕಾಂಡಮ್, ಕಾಮ, ನೆಕ್ಸ್ಟು ಹೀಗೆ ಹೋಗುತ್ತೆ. ಅಂದರೆ ಪ್ರತಿಯೊಂದು ಬಳಕೆ ಮಾಡಿದಾಗ ಅಷ್ಟೇ ನಿನಗೆ ಸೇಫು ಅಂತಂದರೆ ಅದು ಎಷ್ಟು ಬಳಕೆ ಮಾಡಿಕೊಂಡ್ರು ಅಷ್ಟು ಸೇಫು. ಬಟ್ ನೀನು ತುಂಬ ಅದನ್ನು ದುರ್ಬಳಕೆ ಮಾಡಿಕೊಂಡ್ರೆ ಅದು ನಿನಗೆ ತುಂಬ ದೊಡ್ಡ ಮಾರಕ ಆಗುತ್ತೆ ಅನ್ನೋದಕ್ಕೆ.
ಅತಿಯಾದರೆ ಮರೆತ ವಿಷಯ.
ಹೌದು ಹೌದು, ಆ ಥರದ್ದು ಇದಾಗುತ್ತೆ. ಬಟ್ ಇದನ್ನು ತುಂಬ ಪೇಂಟಿಂಗ್ಸ್ಗಳನ್ನು ತುಂಬ ಬಳಸಿದ್ದೀವಿ ಸರ್. ಅಂತಂದರೆ ನಮಗೆ ಯಾಕಂದರೆ ನಾವು ಸಣ್ಣ ಬಜೆಟ್ ಅಂದ್ಕೊಂಡು ಹೊರಟಾಗ ಪೇಂಟಿಂಗ್ಸ್ ತಗೊಳ್ಳೋದು ತುಂಬ ಇದಾಗಿತ್ತು.
ಅದರ ಪೇಂಟಿಂಗ್ಸ್ನ ಅತಿಯಾದ ಬಳಕೆ ಕಥೆಯ ಅಪೇಕ್ಷೆ ಅದು ಅಥವಾ ಹೇಗೆ?
ಹೌದು ಸರ್, ಹೌದು, ಅದು ತುಂಬ ಡಿಮ್ಯಾಂಡ್ ಮಾಡುತ್ತೆ ಸರ್. ಯಾಕಂತಂದರೆ ಅದನ್ನು ನಾವು ಅದು ಪ್ರತಿಯೊಂದು ಇಲ್ಲಿ ಕಲಾವಿದರಾಗ್ಬೋದು, ಪ್ರತಿಯೊಂದು ಬರೋ ಪಾತ್ರಗಳಾಗಿರ್ಬೋದು, ಅದನ್ನು ಇದನ್ನು
ದೇಸಾಯಿಯ ಉತ್ಕರ್ಷ ನೋಡಿದ್ರ?
ಹಾಂ ನೋಡಿದ್ದೀನಿ ಸರ್, ನೋಡಿದ್ದೀನಿ.
ಅಲ್ಲೂ ಪೇಂಟಿಂಗ್ ತುಂಬ ಬಳಸ್ತಿದ್ರು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು.
ಒಬ್ಬ ಪೇಂಟರೇ ವಿಲನ್ ಆಗಿರ್ತಾನೆ ಅಲ್ಲಿ.
ಬಟ್ ಇಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳು ಪೇಂಟಿಂಗ್ಸನ್ನು ಬರ್ತಾರೆ. ಬಟ್ ಆ ಪೇಂಟಿಂಗ್ ಇವಾಗ ಎಕ್ಸಾಂಪಲ್ ಏನು ಅಂತಂದರೆ, ಆ ಪೇಂಟಿಂಗ್ ಇವಾಗ ಏನು ಅಂತಂದರೆ, ನಾನು ಏನಾಗಿರ್ತೀನಿ ನನ್ನ ಒಳಗಡೆ ಅದು ಹೊರಗೆ ಬರುತ್ತೆ ಅನ್ನೋದು ಕೆಲವೊಂದು ವಿಚಾರ ಇದೆ ಸರ್. ಅದೇ ಥರನೇ ಆ ಪೇಂಟಿಂಗ್ಸ್ ಮೂಲಕನೂ ಒಂದು ಸಬ್ಜೆಕ್ಟು ಹಿಂದೆ ಹೋಗ್ತಿರುತ್ತೆ ಸರ್, ಬೇರೆ ಕತೆ ಹೋಗ್ತಿರುತ್ತೆ, ಮುಂದೆ ಒಂದು ಕತೆ ಹೋಗ್ತಿರುತ್ತೆ. ಅಂದರೆ ಆ ಇನ್ನರ್ ಫೀಲಿಂಗು ಔಟರ್ ಫೀಲಿಂಗು
ಅಂದರೆ ಮೂರ್ತವಾಗಿ ಪಾತ್ರಗಳ ಮೂಲಕ ಒಂದು ಕತೆ ಹೇಳ್ತೀರಿ, ಅಮೂರ್ತವಾಗಿ ಪೇಂಟಿಂಗಿನ ಮೂಲಕ ಒಂದು ಕತೆ ಹೇಳ್ತೀರಿ.
ಕತೆ ಹೇಳ್ತೀವಿ ಆ ಪೇಂಟಿಂಗ್ ಮುಖಾಂತರ ಒಂದು. ಹೌದು ಸರ್, ಹೌದು ಸರ್, ಹೌದು ಹೌದು, ಅದನ್ನು ಬಳಸಿದ್ದೀವಿ. ಆಮೇಲೆ ನಮಗೆ ಬೆಳಗಾವಿಯವರು ಕಿರಣ್ ದಳವಾಯಿ ಅಂತ ಒಬ್ಬರು ತುಂಬ ಪೇಂಟಿಂಗ್ಸ್ಗಳನ್ನು ಬರ್ಕೊಟ್ರು. ಆಮೇಲೆ ತುಂಬ ಹೆಲ್ಪ್ ಮಾಡಿದ್ರು ನಮಗೆ. ಆಮೇಲೆ ಚಿತ್ರಸಂತೆಯಲ್ಲಿ ಹೋಗಿ ತುಂಬ ಜನ ಕಲಾವಿದರ ಹತ್ರ ಕೇಳ್ಕೊಂಡ ನಾವು, ಅಂದರೆ ಪೇಂಟಿಂಗ್ಸ್ಗಳನ್ನು ಇದನ್ನು ಮಾಡಿ ಅಂತ. ಪ್ರತಿ ಫ್ರೇಮ್ ಅಂದರೆ ಸ್ಟಾರ್ಟಿಂಗು ಸಿನಿಮಾ ಸ್ಟಾರ್ಟ್ ಆಗಿ 2 ಗಂಟೆ 13 ನಿಮಿಷ ಸಿನಿಮಾ ಮುಗಿಯೋವರೆಗೂ ಕಂಪ್ಲೀಟ್ ಪೇಂಟಿಂಗ್ಸ್ಗಳನ್ನೇ ಬಳಸಿದ್ದೀವಿ. ಟೈಟಲ್ ಕಾರ್ಡಲ್ಲೂ ಪೇಂಟಿಂಗ್ಸ್ ಬಳಸಿದ್ದೀವಿ. ಅಂದರೆ ಅಲ್ಲಿ ಅರ್ಪಣೆ ಅವ್ರಿಗೆ ಅಂತಲೇ ನಾವು ಅರ್ಪಿಸಿದ್ದೀವಿ. ಅಂದರೆ ಇಲ್ಲಿ ಅದೇ ಬಣ್ಣ ಮತ್ತು ಭಾವನೆ ಎರಡೇ ವಿಚಾರಗಳನ್ನು ಇದನ್ನು ಮಾಡ್ತೀವಿ ಸರ್.
ಯಾವ ಬರ್ತೀರಿ ಮಾರ್ಕೆಟ್ಗೆ?
ಇನ್ನು ಸದ್ಯದಲ್ಲೇ ಸರ್, ಇನ್ನು ಒಂದೂವರೆ ತಿಂಗಳಲ್ಲೇ ಬಿಡುಗಡೆ ಆಗುತ್ತೆ ಸರ್.
ಈಗ ಎಷ್ಟು ಮಾರ್ಕೆಟಿನ ದೃಷ್ಟಿಯಲ್ಲಿ ನಿಮಗೆ ಎಷ್ಟು ಟೆಂಪರ್ಮೆಂಟ್ ಇದೆ?
ಅಂದರೆ ಒಂದು ಕಡೆ ಒಂದು ಆತಂಕನೂ ಇದೆ ಸರ್. ಆದರೆ ಏನಂತಂದರೆ ವಾರಕ್ಕೆ ಒಂದು 13-16 ಸಿನಿಮಾಗಳು ಬಿಡುಗಡೆ ಆಗ್ತಿದೆ ಅನ್ನೋದು ಇದೆ. ಆದರೆ ಒಂದು ಕಡೆ ಒಂದು ಕಾನ್ಫಿಡೆನ್ಸ್ ಲೆವೆಲಲ್ಲೂ ಇದೆ ಸರ್. ಅಂತಂದರೆ ನಾನೊಂದಷ್ಟು ಬಿಡುಗಡೆ ಆದ ಸಾಧ್ಯವಾದಷ್ಟು ಕನ್ನಡ ಸಿನಿಮಾ ಒಂದಷ್ಟು ನೋಡಿದ್ದೀನಿ ಸಿನಿಮಾಗಳು. ಅದರಲ್ಲಿ ತುಂಬ ಒಳ್ಳೆಯ ವಿಚಾರಗಳು, ತುಂಬ ಆ ಥರ ಸಿನಿಮಾಗಳು ಮಾತ್ರ ಥಿಯೇಟ್ರಲ್ಲಿ ನಿಂತ್ಕೋತಾ ಇದೆ, ಕೆಲವೊಂದು ಸಿನಿಮಾಗಳು ಹೋಗ್ತಾ ಇದೆ ಅನ್ನೋದನ್ನು ಇದೆ. ಅದಕ್ಕಿಂತ ಇಲ್ಲಿ ನಮಗೆ ಎಲ್ಲ ಕಲಾವಿದರು, ನಾಗೇಂದ್ರ ಪ್ರಸಾದ್ ಅವರು ಒಂದು ಪಾತ್ರ ಮಾಡಿದ್ದಾರೆ, ಅದಾದಮೇಲೆ ಗಡ್ಡಾ ವಿಜಯ್ ಡೈರೆಕ್ಟ್ರು ಅವರು ಒಂದು ಪಾತ್ರ ಮಾಡಿದ್ದಾರೆ. ಆಮೇಲೆ ಜೋಸಫ್ ಅಂತ ಆ್ಯಕ್ಚುಲಿ ಮಲಯಾಳಂ ಅವರು ಕನ್ನಡದಲ್ಲಿ ಕನ್ನಡ ರಂಗಭೂಮಿ ಸಾಕಷ್ಟು ಜನ ಹೀರೋಗಳಿಗೆ ಅವರು ತಯಾರಿ ಟ್ರೈನರ್ ಆಗಿದ್ದಾರೆ ಅವರು, ಜೋಸಫ್ ಅಂತ ಅವರೊಂದು ಪಾತ್ರ ಮಾಡಿದ್ದಾರೆ. ಆಮೇಲೆ ಹಳೇ ಒಬ್ಬರು ಆರ್ಟಿಸ್ಟು ವಿಶ್ವನಾಥ್ ಅಂತ ಒಬ್ಬರು
ಉಮೇಶ್ ಬಣಕಾರ್,
ಹೌದೌದು, ನೋಡಿದೆ ನಾನು ಟ್ರೈಲರ್ಲಿ.
ಅವರೊಬ್ಬರು ಮಾಡಿದ್ದಾರೆ. ಆಮೇಲೆ ಉಮೇಶ್ ಬಣಕರ್ ನಿರ್ಮಾಪಕ ಸಂಘದ ಅಧ್ಯಕ್ಷರು ಅವರೊಂದು ಪಾತ್ರ ಮಾಡಿ, ಅವರು ಅದೇ ಹೇಳಿದ್ದು, ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಏನು ನಡೀತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ನಾನು ಪ್ರೊಡ್ಯೂಸರ್ ಆಗಿದ್ದೀನಿ, ಹೀರೋ ಆಗೆಲ್ಲ ಆ್ಯಕ್ಟ್ ಮಾಡಿದ್ದೀನಿ, ನಾನು ಒಂದ್ಸಲಿ ಇದನ್ನೇನೋ ಹೇಳ್ತೀಯಪ್ಪ, ಇನ್ನೊಂದ್ಸಲಿ ಇದನ್ನೇನೋ ಹೇಳ್ತೀಯಾ, ಬಟ್ ನಿನಗಿದು ಅರ್ಥನೇ ಆಗ್ತಾ ಇಲ್ಲ.
ಉಮೇಶ್ ಬಣಕಾರ್.
ನನಗೆ ನಾನು ನೋಡಿದ್ರೆ ಒಬ್ಬ ಹುಚ್ಚ ಅಂತಾದರೂ ಹೇಳ್ಬೋದು ನೀನು, ಬಟ್ ನೀನೇ ನಿರ್ದೇಶಕ, ಪಕ್ಕ ನಿರ್ದೇಶಕ ಅಂತಲೂ ನಾನು ಹೇಳ್ಬೋದು ಅಂತ ಮೊನ್ನೆ ವೇದಿಕೆ ಮೇಲೆ ಅದೇ ಹೇಳ್ತಾಯಿದ್ರು. ಆಮೇಲೆ ನಾವು ಸ್ಟಾರ್ಟಿಂಗ್ ಕತೆ ಹೇಳಕ್ಕೆ ಹೋದಾಗ್ಲೂ ಅವರು ಯಾರು ಹೀರೋ ಅಂತ ಕೇಳಿದ್ರು. ನಾನು ಎಲ್ಲೋದಾಗ್ಲೂ ಅಷ್ಟೇ, ಆಡಿಯೋ ಕಂಪ್ನಿಗೆ ಹೋದಾಗಲೂ ಎಲ್ಲೋದಾಗಲೂ ಅಷ್ಟೇ, ಒಂದೇ ಮಾತು, ಸೂಟೇ ಹೀರೋ. ಸೂಟ್ ಹೀರೋನಾ, ಅದು ಹೆಂಗಾಗುತ್ತೆ ಸೂಟು ಅಂದರೆ, ಎಕ್ಸಾಂಪಲ್ ನಾವು ಸೂಟ್ ಹಾಕ್ಕೊಂಡಿರೋ ಒಂದು ಎಲ್ಲ ಹೀರೋಗಳನ್ನು ನಾವು ನೋಡ್ಕೊಂಡಿದ್ದೀವಿ, ಮೆಚ್ಕೊಂಡಿದ್ದೀವಿ. ಅದೇ ಥರ ಸೂಟೇ ಹೀರೋ ಆದರೆ ಹೇಗೆ
ಸೂಟಲ್ಲಿ ಏನಾದ್ರು ಗ್ರಾಫಿಕ್ಸ್ ಯೂಸ್ ಮಾಡಿದ್ದೀರಾ ಅಂತೆಲ್ಲ ಕೇಳ್ತಾರೆ. ಆ ಥರ ಯಾವುದು ಗ್ರಾಫಿಕ್ಸ್ ಇಲ್ಲ sir.
ಕೇಳ್ತಾರೆ. ಅದು ಯಾವುದು ಮಾಡಿಲ್ಲ ಸರ್, ಒಂದು ಫ್ರೇಮು ಗ್ರಾಫಿಕ್ಸ್ ಮಾಡಿಲ್ಲ. ಅಂದರೆ ಜನಗಳಿಗೆ ಅವರು 100 ರೂಪಾಯಿ, 100 ರೂಪಾಯಿಂದ 500 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ.
ಹ್ಞೂ
ಬಟ್ ಆ ನೋಡಿದಾಗ್ಲೂ ಎಲ್ಲೂ ಒಂದು ಫ್ರೇಮು ಫೇಕ್ ಆಗಬಾರ್ದು ಅವ್ರಿಗೆ. ಅದಕ್ಕೋಸ್ಕರ ಪ್ರತಿಯೊಂದು ಶ್ರಮ ವಹಿಸಿನೇ ನಾವು ಮಾಡಿದ್ದೀವಿ sir.
Wish all the best, ಒಳ್ಳೆಯದಾಗಲಿ.
Thank you sir, thank you.
Thank you,
Kannada cinema ಪ್ರೇಕ್ಷಕರಿಗೆ ನಿಮ್ಮ ಸಿನಿಮಾ ಸೂಟ್ ಆಗಲಿ, ಅವ್ರು ಬರಲಿ, ಮಾರ್ಕೆಟಲ್ಲಿ ನಿಮ್ಮ ಬಹಳ ದೊಡ್ಡ ಬೂಮ್ ಆಗಲಿ, ನಿಮ್ಮ ಹೊಸಬರ ತಂಡ ಇನ್ನಿಷ್ಟು ಹೆಚ್ಚೆಚ್ಚು ಸಿನಿಮಾವನ್ನು ಮಾಡುವಾಗಲಿ, ಮೇಡಮ್ ಒಳ್ಳೆಯ ನಿರ್ಮಾಪಕಿಯಾಗಿ ಇಲ್ಲಿ ಹೆಚ್ಚೆಚ್ಚು ಸಿನಿಮಾ ಮಾಡುವ ಶಕ್ತಿ ಕೊಡಲಿ.
ಹಾಂ ಸರ್, ಖಂಡಿತ ಸರ್. ಹೌದು sir,
thank you, thank you,
Wish all the best, ಒಳ್ಳೆಯದಾಗಲಿ.
thank you sir, thank you.
thank
ಅದಕ್ಕಿಂತ ಇನ್ನೊಂದು ಏನಂತಂದರೆ ಸರ್, ನೀವು ಸಾಕಷ್ಟು ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀರಾ, ಇತ್ತೀಚೆಗೆ ನೋಡ್ಕೊಂಡು ಬರ್ತಿದ್ದೀರಾ. ನಮ್ಮ ಸೂಟ್ ಸಿನಿಮಾನ ತುಂಬ ವಿಶೇಷವಾಗಿ ನಮಗೆ ಒಂದು ಸ್ವಲ್ಪ ನಿಮ್ಮ ಸಹಕಾರ ನೀಡಬೇಕು ಅಂತ ನಿಮ್ಮಲ್ಲಿ ನಾವು ಮನವಿ ಸರ್ ಅಷ್ಟೇ.
ಒಳ್ಳೆ ಸಿನಿಮಾಕ್ಕೆ ನನ್ನನ್ನು ಕೇಳೋದೇ ಬೇಡ ನೀವು. ನಾನು ನನ್ನ ವೈಯಕ್ತಿಕವಾಗಿ ನನ್ನ <clears throat> ಏನು ಒಳ್ಳೆ ಸಿನಿಮಾ ಬಂದಾಗ ನಾನು ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ದೇನೆ, ಯಾರೋ ಹೇಳಿದರು, ಭಾಳ ನೋವಾಯ್ತದು. ಏನು ಅಂದರೆ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಬೇರೆ, ಆದರೆ ವಿಮರ್ಶೆಯೂ ಪ್ರಮೋಷನಲ್ ಆ್ಯಕ್ಟಿವಿಟೀಸಿನ ಒಂದು ಭಾಗ ಆಗೋದಿದೆಯಲ್ಲ ಅಥವಾ ಸ್ಪಾನ್ಸರ್ ಆಗೋದಿದೆಯಲ್ಲ, ಅದು ಸಿನಿಮಾಕ್ಕೂ ಬಹಳ ಕೆಟ್ಟದ್ದು, ಪತ್ರಿಕೋದ್ಯಮಕ್ಕೂ ಕೆಟ್ಟದ್ದು.
ಹೌದು ಸರ್, ಹೌದು ಹೌದು ಸರ್, ಹೌದು, ನಿಜ ಸರ್, ಹೌದು, ನಿಜ ಸರ್, ಹೌದು, ಹೌದು,
ಬಟ್ ಅದು ಆಗ್ತಾ ಇದೆ ಅಂತ ಕೇಳಲ್ಪಟ್ಟಿದ್ದೇನೆ.
ಹಾಂ ಸರ್,
ಅದೇ ಮತ್ತೆ ಅತಿಯಾದರೆ ಅಮೃತವೂ ವಿಷ.
ವಿಷಯ.
ನಾವೆಲ್ಲವನ್ನೂ ಸ್ಪಾನ್ಸರ್ ಆಗಿ ಬಳಸಿ ಎಲ್ಲವೂ ಅಣ್ಣ ಅದ್ಭುತ, 100 ಡೇಸು ಅದ್ಭುತ ಅಂತ ಹೇಳಿಸ್ಬಿಟ್ರೆ ಕೊನೆಗೆ ಪ್ರೇಕ್ಷಕ ಯಾವುದು ಅದ್ಭುತ, ಯಾವುದು ಮಧ್ಯಮ, ಯಾವುದು ಕೆಟ್ಟದ್ದು, ಯಾವುದಕ್ಕೆ ಬರಬೇಕು ಅನ್ನುವಂಥ ಒಂದು ಭಾಳ ದೊಡ್ಡ ಗೊಂದಲದಲ್ಲಿದ್ದಾನೆ ಅಂತ ಅಂದ್ಕೊಳ್ತೇನೆ.
ಹಾಂ ಸರ್, ಹಾಂ ಸರ್,
ಹಾಗಾಗಿ ಆ ಥರದ ಸಾಲಿನಲ್ಲಿ ನಾನಂತೂ ಇಲ್ಲ. ಒಳ್ಳೆ ಸಿನಿಮಾ ಆದರೆ ನಾನೇ ಹೋಗ್ತೇನೆ, ನಾನೇ ಟಿಕೆಟ್ ಖರೀದಿ ಮಾಡ್ತೇನೆ, ನಾನೇ ಮಾತಾಡ್ತೇನೆ. ಅದು ಯಾವುದೇ ದೊಡ್ಡ ದೊಣ್ಣೆ ನಾಯಕರದಾದರೂ ಕೆಟ್ಟ ಸಿನಿಮಾ ಆದರೆ ಅದು ಕೆಟ್ಟದಿದೆ ಅಂತಲೇ ಹೇಳ್ತೇನೆ. ಸೊ ಹಾಗಾಗಿ ನಿಮ್ಮ ಸಿನಿಮಾ ನೋಡ್ತೇನೆ, ಚೆನ್ನಾಗಿದ್ದರೆ ಖಂಡಿತವಾಗಿಯೂ ನಾವು ಅದರ ನಿಮ್ಮೊಟ್ಟಿಗಿದ್ದೇವೆ.
ಸರಿ ಸರ್, ಖಂಡಿತ sir.
Thank you.
thank you.
Thank you sir, thank you.